Audio Jungle.
Kushtagi ನಗರದ ಶ್ರೀ ಮರಿ ಶಾಂತವೀರ ಮಹಿಳಾ ಪದವಿ ಪೂರ್ವ ಕಾಲೇಜಿನಲ್ಲಿ ಈಗಾಗಲೇ ಪ್ರಥಮ ಹಾಗೂ ದ್ವಿತೀಯ ಪಿಯುಸಿ ತರಗತಿಗಳು ಪ್ರಾರಂಭವಾಗಿದ್ದು, ಮಹಿಳಾ ವಿದ್ಯಾರ್ಥಿಗಳು ಇಲ್ಲಿ ಅಡ್ಮಿಷನ್ ಮಾಡಿಸಬೇಕೆಂದು ಪ್ರಾಚಾರ್ಯರಾದ ಎಂ.ಕೆ. ಹಿರೇಮಠ ಅವರು ಹೇಳಿದರು. ನಂತರ ಮಾತನಾಡಿದ ಅವರು, 2004ರಿಂದ ಕಾಲೇಜು ಪ್ರಾರಂಭಗೊಂಡಿದ್ದು, ಕುಷ್ಟಗಿ ನಗರದಲ್ಲಿ 22 ವರ್ಷಗಳಿಂದ ಸೇವೆಯಲ್ಲಿದ್ದು, ಉತ್ತಮವಾದ ಫಲಿತಾಂಶವನ್ನು ನೀಡುತ್ತಾ ಬಂದಿದೆ. ಇಲ್ಲಿ ನುರಿತ ಅನುಭವಿಕ ಉಪನ್ಯಾಸಕರಿದ್ದು, ಹೆಣ್ಣು ಮಕ್ಕಳು ತಮ್ಮ ಉಜ್ವಲ ಭವಿಷ್ಯಕ್ಕಾಗಿ ಈ ಕಾಲೇಜಿನ ಉಪಯೋಗ ಪಡೆಯಬೇಕೆಂದು ಹೇಳಿದರು. ಕಾಲೇಜಿನ ಕನ್ನಡ ಉಪನ್ಯಾಸಕರಾದ ರಶ್ಮಿ ಕುಲಕರ್ಣಿ ಅವರು ಮಾತನಾಡಿ, ಇದು ಮಹಿಳೆಯರಿಗಾಗಿ ಇರುವ ಕಾಲೇಜ್ ಆಗಿರುವುದರಿಂದ ಹೆಣ್ಣು ಮಕ್ಕಳು ಚೆನ್ನಾಗಿ ಓದಬಹುದು. ಹೆಣ್ಣೊಂದು ಕಲಿತರೆ ಶಾಲೆಯೊಂದು ತೆರೆದಂತೆ ಎನ್ನುವ ಗಾದೆಯ ಹಾಗೆ ಹೆಣ್ಣು ಮಗುವಿಗೆ ಪಾಲಕರು ಶಿಕ್ಷಣ ಕೊಡಿಸಿದರೆ ಸಮಾಜವು ತುಂಬ ಮುಂದುವರಿಯುತ್ತದೆ ಎಂದು ಹೇಳಿದರು. ಇತಿಹಾಸ ಉಪನ್ಯಾಸಕರಾದ ಮಹೇಶ್ ಹಡಪದ ಅವರು ಮಾತನಾಡಿ, ವಿಶೇಷವಾಗಿ ಈ ಕಾಲೇಜ್ ಮಹಿಳೆಯರ ಕಾಲೇಜ್ ಆಗಿರುವುದರಿಂದ ಮಹಿಳಾ ವಿದ್ಯಾರ್ಥಿಗಳಿಗೆ ಅನುಕೂಲವಾದ ಕಾಲೇಜ್ ಇದಾಗಿದೆ. ಪ್ರತಿ ವರ್ಷವೂ ಉತ್ತಮವಾದ ಫಲಿತಾಂಶ ನೀಡುತ್ತಾ ಬಂದಿದ್ದು, ಈಗಾಗಲೇ ಪ್ರಥಮ ಪಿಯುಸಿ ಪ್ರವೇಶಗಳು ಪ್ರಾರಂಭವಾಗಿದ್ದು, ಮಹಿಳಾ ವಿದ್ಯಾರ್ಥಿಗಳು ಇಲ್ಲಿ ಅಡ್ಮಿಷನ್ ಮಾಡಿಸಬೇಕೆಂದು ಹೇಳಿದರು. ಕಾಲೇಜಿನ ವಿದ್ಯಾರ್ಥಿಗಳು ನಮ್ಮ ವಾಹಿನಿಯ ಜೊತೆ ಮಾತನಾಡಿ ಕಾಲೇಜಿನ ಬಗ್ಗೆ ಒಳ್ಳೆಯ ಅಭಿಪ್ರಾಯಗಳನ್ನು ವ್ಯಕ್ತಪಡಿಸಿದರು. ಇದೇ ವೇಳೆ ಪ್ರಾಚಾರ್ಯರಾದ ಎಂ.ಕೆ. ಹಿರೇಮಠ್, ಉಪನ್ಯಾಸಕರಾದ ಜ್ಞಾನಪ್ಪ ವಾಲಿಕಾರ್, ಇಸ್ಮಾಯಿಲ್ ಸಾಬ್ ಗಡಾದ್, ರಾಜಾ ಲಮಾಣಿ, ರಶ್ಮಿ ಕುಲಕರ್ಣಿ, ವಿಜಯಲಕ್ಷ್ಮಿ ಹಿರೇಮಠ್, ಮಹೇಶ್ ಹಡಪದ್ ಹಾಗೂ ಇತರರು ಇದ್ದರು. ಇದು GM News Kushtagi.
ಎಲ್ಲರಿಗೂ ನಮಸ್ಕಾರಗಳು. ನಾನು ಶ್ರೀ ಎಂ.ಕೆ. ಹಿರೇಮಠ, ಶ್ರೀ ಮರಿಶಾಂತವೀರ ಮಹಿಳಾ ಪದವಿ ಪೂರ್ವ ಕಾಲೇಜಿನ ಪ್ರಾಚಾರ್ಯರಾಗಿದ್ದು, ನಮ್ಮ ಸಂಸ್ಥೆಯು 2004ರಲ್ಲಿ ಪ್ರಾರಂಭಗೊಂಡಿದ್ದು, ಇಲ್ಲಿವರೆಗೂ ಕುಷ್ಟಗಿ ನಗರದಲ್ಲಿ 22 ವರ್ಷಗಳ ಸೇವೆಯನ್ನು ಸಲ್ಲಿಸುತ್ತಾ ಬಂದಿದ್ದು, ಕಲಾ ವಿಭಾಗದಲ್ಲಿ ಅಂದರೆ ಶಿಕ್ಷಣ ಶಾಸ್ತ್ರದಲ್ಲಿ ಅತ್ಯಂತ ಹೆಚ್ಚು ಅಂಕಗಳನ್ನು ಹೊಂದಿದ್ದು, ಅದೇ ರೀತಿಯಾಗಿ ಇತಿಹಾಸದಲ್ಲಿ ನಮ್ಮ ವಿದ್ಯಾರ್ಥಿನಿಯರು ಹೆಚ್ಚು ಅಂಕಗಳನ್ನು ಗಳಿಸಿದ್ದು, ಪಾಲಕರಲ್ಲಿ ವಿನಂತಿಸಿಕೊಳ್ಳುವುದೇನೆಂದರೆ ತಮ್ಮ ಮಕ್ಕಳನ್ನು ನಮ್ಮ ಕಾಲೇಜಿಗೆ ದಾಖಲಿಸಬೇಕೆಂದು ಕೇಳಿಕೊಳ್ಳುತ್ತೇನೆ. ಹಾಗೆಯೇ ವಿಶೇಷ ಏನೆಂದರೆ ನಮ್ಮ ಕಾಲೇಜಿನಲ್ಲಿ ಸತತ 15-16 ವರ್ಷಗಳ ಸೇವೆಯನ್ನು ಸಲ್ಲಿಸಿ ನುರಿತ ಅನುಭವಕರಿರುವುದರಿಂದ ಮಕ್ಕಳು ಹಾಗೂ ಪಾಲಕರು ಇದರ ಉಪಯೋಗವನ್ನು ಪಡೆದುಕೊಳ್ಳಬೇಕೆಂದು ಕೇಳಿಕೊಳ್ಳುತ್ತೇನೆ.
ಎಲ್ಲರಿಗೂ ನಮಸ್ಕಾರ. ಶ್ರೀ ಮರಿಶಾಂತವೀರ ಮಹಾಸ್ವಾಮಿ ಮಹಿಳಾ ಪದವಿ ಪೂರ್ವ ಕಾಲೇಜ್. ನಾನು ದ್ವಿತೀಯ ಪಿಯುಸಿ ಓದುತ್ತಿದ್ದೇನೆ. ನನ್ನ ಹೆಸರು ಐಶ್ವರ್ಯ. ಈ ಕಾಲೇಜಿಗೆ ನಾನು ಬರೋ ಮುಂಚೆ ನನಗೆ ಈ ಕಾಲೇಜ್ ಗೊತ್ತಿದ್ದಿಲ್ಲ. ನನ್ನ ಫ್ರೆಂಡ್ಸ್ ಜೊತೆ ಬಂದೆ. ಇಲ್ಲಿ ಬಂದ್ಮೇಲೆ ನಮ್ ಸರ್ ಹೈಸ್ಕೂಲ್ ಅಲ್ಲಿ ಹೇಳ್ತಿದ್ರು, ಕಾಲೇಜಲ್ಲಿ ಕೇರ್ ಮಾಡಲ್ಲ, ಹಂಗ ಪಾಠ ಮಾಡಿ ಹೋಗ್ಬಿಡ್ತಾರ ಅಂತಿದ್ರು. ಆದ್ರೆ ನಾನು ಇಲ್ಲಿ ಹಂಗ ಅನ್ಕೊಂಡ್ ಭಯದಿಂದ ಬಂದೆ. ಇಲ್ಲಿ ಬಂದ್ಮೇಲೆ ಗೊತ್ತಾಯ್ತು, ಎಲ್ಲ ಸರ್ ತುಂಬಾನೇ ಚೆನ್ನಾಗಿ ಕೇರ್ ಮಾಡ್ತಾರೆ, ಪಾಠನೂ ಚೆನ್ನಾಗಿ ಮಾಡ್ತಾರೆ. ಹಂಗೆ ಬಂದ್ಬಿಟ್ಟು ವಿದ್ಯಾಲಕ್ಷ್ಮಿ ಮೇಡಮ್ ತಾಯಿ ತರನ ಕೇರ್ ಮಾಡ್ತಾರೆ, ಶಿಸ್ತಿನಿಂದ ಇರೋದು ಎಲ್ಲ ಹೇಳ್ಕೊಡ್ತಾರೆ. ಮತ್ತೆ ಹಂಗೆ ಜ್ಞಾನ ಸರ್ ಕೂಡ ಚೆನ್ನಾಗಿ ಪಾಠ ಮಾಡ್ತಾರೆ. ಮತ್ತೆ ನೋಟ್ಸ್ನು ಬರೆಸ್ತಾರೆ. ಈಗ ಮಹೇಶ್ ಸರ್ನು ಕೂಡ ಚೆನ್ನಾಗಿ ಪಾಠ ಮಾಡ್ತಾರೆ, ಅವರು ನೋಟ್ಸ್ ಬರ್ತಾರೆ, ತಮಾಷೆನೂ ಕೂಡ ಮಾಡ್ತಾರೆ. ರಾಜು ಸರ್ನು ಕೂಡ ನೋಟ್ಸ್ ಬರ್ತಾರೆ, ಚೆನ್ನಾಗಿ ಪಾಠ ಮಾಡ್ತಾರೆ. ರಶ್ಮಿ ಮೇಡಮ್ ಕೂಡ ಕನ್ನಡ ಇವಾಗ ಹೈಸ್ಕೂಲ್ ತರ ಕನ್ನಡ ತಿದ್ದಿ ತಿದ್ದಿ ಹೇಳ್ತಾರೆ. ಹಂಗೆ ಇಸ್ಮಾಯಿಲ್ ಗಡ ಸರ್ ಇಂಗ್ಲಿಷ್ ಟಫ್ ಅನ್ಕೊಂತಿದ್ದೆ, ನನಗೆ ಇಂಗ್ಲಿಷ್ ಟಫ್ ಅನ್ನೋ ತರ ಅನ್ಕೊಂತಿದ್ದೆ. ಇಲ್ಲ, ಸರ್ ನಕ್ಷಂತ ಈಸಿ ಮೆಥಡ್ ಅಲ್ಲಿ ಇಂಗ್ಲಿಷ್ ಹೇಳ್ಕೊಡ್ತಾರೆ. ಹಂಗೆ ನಮ್ ಕಾಲೇಜ್ ತುಂಬಾ ಚೆನ್ನಾಗಿದೆ. ಇಲ್ಲಿ ಅಕ್ಕನವರು ಎಲ್ಲರೂ ಚೆನ್ನಾಗಿ ಇದು ಮಾಡ್ಯಾರ, ಸ್ಕೋರ್ ಮಾಡ್ಯಾರ. ನಾನು ಹಂಗ ಮಾಡ್ತೀನಿ ಅಂತ ಹೇಳ್ತೀನಿ. ಈ ಕಾಲೇಜ್ ಚೆನ್ನಾಗಿದೆ, ಎಲ್ಲರೂ ಅಡ್ಮಿಷನ್ ಸ್ಟಾರ್ಟ್ ಆಗಿದೆ. ಈ ಪ್ರಥಮ ಪಿಯುಸಿ ಅಡ್ಮಿಷನ್ ಮಾಡ್ಸಂತ ಕೇಳ್ಕೊಳ್ತೀನಿ.
ಶ್ರೀ ಮರಿಶಾಂತವೀರ ಮಹಾಸ್ವಾಮಿ ಮಹಿಳಾ ಪದವಿ ಪೂರ್ವ ಕಾಲೇಜ್ ಕುಷ್ಟಗಿ. ನನ್ನ ಹೆಸರು ದೇವಮ್ಮ. ನಾನು ದ್ವಿತೀಯ ಪಿಯುಸಿ ಓದುತ್ತಿದ್ದೇನೆ. ನಮ್ಮ ಕಾಲೇಜಿನ ಉಪನ್ಯಾಸಕರು ಶಿಕ್ಷಣದ ಜೊತೆಗೆ ಮಾನವಿಕ ಮೌಲ್ಯಗಳು ಮತ್ತು ನಮ್ಮ ನಾಡಿನ ಸಂಸ್ಕೃತಿಯ ಬಗ್ಗೆ ಹೇಳುತ್ತಾರೆ. ವಿಜಯಲಕ್ಷ್ಮಿ ಮೇಡಮ್ ಸಮಾಜಶಾಸ್ತ್ರದ ಉಪನ್ಯಾಸಕರು, ರಾಜು ಸರ್ ಇವರು ಶಿಕ್ಷಣ ಶಾಸ್ತ್ರದ ಉಪನ್ಯಾಸಕರು, ರಶ್ಮಿ ಮೇಡಮ್ ಇವರು ಕನ್ನಡದ ಉಪನ್ಯಾಸಕರು, ಮಹೇಶ್ ಸರ್ ಇವರು ಇತಿಹಾಸದ ಉಪನ್ಯಾಸಕರು, ಜ್ಞಾನಪ್ಪ ಸರ್ ಇವರು ರಾಜ್ಯಶಾಸ್ತ್ರದ ಉಪನ್ಯಾಸಕರು, ಇಸ್ಮಾಯಿಲ್ ಸರ್ ಇವರು ಇಂಗ್ಲಿಷ್ ಉಪನ್ಯಾಸಕರು. ನಮ್ಮಲ್ಲಿ ಶಿಕ್ಷಣಕ್ಕೆ ಯಾವುದೇ ಕೊರತೆ ಇಲ್ಲ. ನಮ್ಮ ಕಾಲೇಜಿನಲ್ಲಿ ಹಲವಾರು ವಿದ್ಯಾರ್ಥಿಗಳು ಶಿಕ್ಷಣವನ್ನು ಪಡೆದು ಯಶಸ್ವಿಯನ್ನು ಗಳಿಸಿದ್ದಾರೆ. ಪ್ರಥಮ ಪಿಯುಸಿ ವಿದ್ಯಾರ್ಥಿನಿಯರ ಪ್ರವೇಶಗಳು ಪ್ರಾರಂಭವಾಗಿವೆ. ಆ ಪ್ರವೇಶಗಳು ನಿಮಗೆ ಬೇಕಾಗಿದ್ದಲ್ಲಿ ಪ್ರವೇಶವನ್ನು ಪಡೆದುಕೊಳ್ಳಬೇಕೆಂದು ನಿಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇನೆ. ನಮ್ಮ ಕಾಲೇಜು ನಮ್ಮ ಹೆಮ್ಮೆಯಾಗಿದೆ.
ಎಲ್ಲರಿಗೂ ನಮಸ್ತೆ. ಶ್ರೀ ಮರಿಶಾಂತವೀರ ಮಹಾಸ್ವಾಮಿ ಪದವಿ ಪೂರ್ವ ಕಾಲೇಜ್ ಕುಷ್ಟಗಿ. ಈ ಕುಷ್ಟಗಿ ನಗರದಲ್ಲಿ 22 ವರ್ಷದ ಸತತವಾಗಿ ಸಂಘವಾಗಿದೆ. ಇದು ಬಹಳ ವಿದ್ಯಾರ್ಥಿನಿಗಳಿಗೆ ಬಹಳ ಪ್ರಮುಖವಾದ ಕಾಲೇಜು ಆಗಿದೆ. ಈ ಕಾಲೇಜಿನಲ್ಲಿ ಓದಿದಂತ ವಿದ್ಯಾರ್ಥಿಗಳು teachers, nursing and police ಈ ಸಂಸ್ಥೆಯಲ್ಲಿ ಎಲ್ಲರೂ ಭಾಗವಹಿಸಿದ್ದಾರೆ.
ಈ ಕಾಲೇಜಿನಲ್ಲಿ ಹಲವಾರು ಉಪನ್ಯಾಸಕರು ಆರು ಆರು ವಿಷಯ ಸಂಬಂಧಿಸಪಟ್ಟದಂತ ಎಲ್ಲ ಶಿಕ್ಷಕರುಗಳು ಇದ್ದಾರೆ. ಪೊಲಿಟಿಕಲ್ಲಿಗೆ ಜ್ಞಾನಪ್ಪ ಸರ್, ಹಿಸ್ಟ್ರಿಗೆ ಎಜುಕೇಶನ್, ಹಿಸ್ಟ್ರಿಗೆ ಮಹೇಶ್ ಸರ್, ಎಜುಕೇಶನ್ಗೆ ರಾಜು ಸರ್, ಪ್ರಿನ್ಸಿಪಲ್ ಆದಂತ ಮಲ್ಲಿಕಾರ್ಜುನ್ ಸರ್, ಕನ್ನಡಕ್ಕೆ ರೇಷ್ಮಿ ಮೇಡಮ್ ಮತ್ ಸೋಷಿಯಾಲಜಿಗೆ ವಿಜಯಲಕ್ಷ್ಮಿ ಮೇಡಮ್. ಎಲ್ಲ ಉಪನ್ಯಾಸಕರು ಈ ಕಾಲೇಜಿನಲ್ಲಿ ಇದ್ದಾರೆ. ಎಲ್ಲ ಉಪನ್ಯಾಸಕರು ಎಲ್ಲ ಮಕ್ಕಳನ್ನು ಪ್ರೀತಿಯಿಂದ ನೋಡ್ಕೊಳ್ತಾರೆ. ನಾವ್ ಏನಾರ ತಪ್ಪು ಮಾಡಿದ್ವಿ ಅಂದ್ರು ಅದಕ್ಕ ಬದ್ಲಿ ಕಾಲೇಜ್ ಒಳಗ ಏ ತಪ್ಪ ಮಾಡ್ಯಾರ ಇವ್ರ ಅಂತಂದ್ ಹೊರಗ್ ಹಾಕ್ತಾರ. ಬಟ್ ಈ ಕಾಲೇಜ್ ಒಳಗ ಎಲ್ಲಾ ವಿದ್ಯಾರ್ಥಿಗಳನ್ನು ಬಾರ್ರಿ ಕುಂದ್ರಿ, ಇವತ್ತ ಇವತ್ ಹೇಳಿಕಂದ್ ನಾಳೆ ಚೆನ್ನಾಗಿ ಓದ್ಕೊಂಬಂದ್ ಹೇಳ್ರಿ ಅಂತಂದ್ ಹೇಳ್ತಾರ. ಮತ್ ಈ ಕಾಲೇಜ್ ಒಳಗ ಹೇಳ್ಬೇಕಂದ್ರ ಈ ಕಾಲೇಜು ಎಲ್ಲ ಪರಿಸರದಿಂದ ಕೂಡಿದೆ ಮತ್ತು ಇಲ್ಲಿ ಗ್ರಂಥಾಲಯ ಕೂಡ ಇದೆ. ಈ ಕಾಲೇಜಿಗೆ ಪ್ರಥಮ ಪಿಯುಸಿ ಮತ್ತು ದ್ವಿತೀಯ ಪಿಯುಸಿ ವಿದ್ಯಾರ್ಥಿನಿಗಳು ಯಾರಾದರೂ ಅಡ್ಮಿಷನ್ ಇಲ್ಲಿದೆ ಅಂತಂದು ವಿನಂತಿಕೊಳ್ಳು.
ಶಾಂತಿ ಮಹಾಸ್ವಾಮಿ ಮಹಿಳಾ ಸ್ವತಂತ್ರ ಪದವಿ ಪೂರ್ವ ಕಾಲೇಜ್ ಕುಷ್ಟಗಿ. ನಾನು ದ್ವಿತೀಯ ಪಿಯುಸಿ ವಿದ್ಯಾರ್ಥಿನಿ ಮಲ್ಲಮ್ಮ ಪೊಲೀಸ್ ಪಾಟೀಲ್. ಇಲ್ಲಿ ಫಸ್ಟ್ ನನ್ಗೆ ಗೊತ್ತಿದ್ದಿಲ್ಲ, ಇಲ್ಲಿ ನಮ್ಮ ಅಕ್ಕ ಕಲ್ತ್ಲು. ಕಾಲೇಜ್ ಚೆನ್ನಾಗೈತಿ, ಅಲ್ಲೇ ಹಚ್ಬೇಕು ಅಂತ ಅಲ್ಲಿ ನನ್ನ ಇಲ್ಲೇ ಅಡ್ಮಿಷನ್ ಮಾಡ್ಸಿದ್ರು. ಈ ಕಾಲೇಜಿನಲ್ಲಿ ಎಲ್ಲಾ ಸರ್ ಶಿಕ್ಷಕರು ತುಂಬಾ ಚೆನ್ನಾಗಿ ಪಾಠ ಮಾಡ್ತಾರ. ಮತ್ತೆ ಕ್ರೀಡಾದಲ್ಲಾದ್ರೂ ಚಲೋ ಐತಿ. ನಮ್ಗೆ ಯಾವ್ದೇ ವಿಷಯ ತಗೊಂಡ್ರು ಕೂಡ ಎಲ್ಲಾ ವಿಷಯದಲ್ಲೂ ಚೆನ್ನಾಗಿ ಹೇಳ್ತಾರ. ಫಸ್ಟ್ ಆಫ್ ಆಲ್ ಹೇಳ್ಬೇಕಂದ್ರ ನಮ್ಮ ವಿಜಯಲಕ್ಷ್ಮಿ ಮೇಡಮ್ ಸಮಾಜಶಾಸ್ತ್ರ ಹೇಳ್ತಾರ. ಅವರು ಎಲ್ಲ ಚೆನ್ನಾಗಿ ಅರ್ಥ ಮಾಡಿ ಹೇಳ್ತಾರ. ಎರಡನೇದ್ ಬಂದ್ರೆ ನಮ್ಮ ಹಿಸ್ಟ್ರಿ ಸರ್ ಅವ್ರ ಮಹೇಶ್ ಸರ್, ಅವರು ಕೂಡ ಚೆನ್ನಾಗಿ ಅರ್ಥ ಮಾಡಿ ಹೇಳ್ತಾರ. ಏನೋ ಗೊತ್ತಿಲ್ಲ ಅಂದ್ರು ಕೂಡ ಕ್ವಶನ್ ಕೇಳಿದ್ರ ಅದಕ್ಕ ಆನ್ಸರ್ ಹೇಳ್ತಾರ. ಎಜುಕೇಶನ್ ನಮ್ಮ ರಾಜು ಸರ್ ಹೇಳ್ತಾರ, ಅವರು ತುಂಬಾ ಚೆನ್ನಾಗಿ ಹೇಳ್ತಾರ. ನಮ್ಗೇನು ಗೊತ್ತಿಲ್ಲ ಅಂದ್ರ ಅದ್ರ ಬಗ್ಗೆ ಹೇಳೋದ್ರಲ್ಲಿ ಚೆನ್ನಾಗಿ ಹೇಳ್ತಾರ. ಪೊಲಿಟಿಕಲ್ ಸರ್ ಜ್ಞಾನಪ್ಪ ಸರ್, ಅವರು ಕೂಡ ತುಂಬಾ ಚೆನ್ನಾಗಿ ಹೇಳ್ತಾರ. ಪ್ರಿನ್ಸಿಪಲ್ ಸರ್ ನಮ್ಮ ಮಲ್ಲಿಕಾರ್ಜುನ್ ಸರ್, ಅವರು ನಮ್ಗೆ ಯಾವ್ದಾದ್ರು ಗ್ರಾಮರ್ ಗೊತ್ತಿಲ್ಲ ಅಂದ್ರ ಇಂಗ್ಲಿಷ್ ಗ್ರಾಮರ್ ಹೇಳ್ತಾರ, ವ್ಯಾಕರಣ ಬಗ್ಗೆನೂ ಹೇಳ್ತಾರ. ಮತ್ತೆ ನಮ್ಗೆ ಇಂಗ್ಲಿಷ್ ವರ್ಡ್ ಬಗ್ಗೆ, ವರ್ಡ್ ಶಬ್ದ ಅರ್ಥ ಆಗ್ಲಿಲ್ಲ ಅಂದ್ರ ಅದ್ರ ಬಗ್ಗೆ ಹೇಳ್ತಾರ, ಅದಕ್ಕೆ ಏನಂತಾರ ಅನ್ನೋದ್ರ ಬಗ್ಗೆನೂ ಕೂಡ ಹೇಳ್ತಾರ. ಮತ್ತೆ ಈ ಕಾಲೇಜಿನಲ್ಲಿ ಎಲ್ಲಾ ಇಷ್ಟು ವರ್ಷ ಕಲ್ತೋದಾರ ಎಲ್ಲಾರು ಒಂದು ಉತ್ತಮ ಸ್ಥಾನದಲ್ಲಿ ಅದಾರ. ನಾವು ಹೋಗ್ತೀವಿ ಅನ್ನೋದ್ ಭರವಸೆ ಐತ್ ನಮ್ಗ. ಈ ಕಾಲೇಜಿಗೆ ಯಾರಾದ್ರೂ ಅಡ್ಮಿಷನ್ ಮಾಡಿಸ್ಬೋದಿತ್ತಂದ್ರ ಮಾಡ್ಸ್ರಿ, ತುಂಬಾ ಚೆನ್ನಾಗೈತಿ. ನಿಮ್ ಒಳ್ಳೇದಕ್ಕೆ ಹೇಳಕತ್ತೀವಿ. ಈ ಕಾಲೇಜಿನಲ್ಲಿ ಹಚ್ಚಿದವ್ರ ಎಲ್ಲಾರು ಫಸ್ಟ್ ಕ್ಲಾಸ್ ಆಗಿ ಹೋಗ್ಯಾರ ಮುಂದಕ್ಕ. ಇಷ್ಟ.
ನಾನು ತನುಶ್ರೀ ಹಿರೇಮಠ್ ಜಾಲಿಯಾಳಿಂದ ಬಂದಿದ್ದೇನೆ. ಶ್ರೀ ಮರಿಶಾಂತ ವೀರ ಮಹಾಸ್ವಾಮಿ ಪದವಿ ಪೂರ್ವ ಕಾಲೇಜ್ ಕುಷ್ಟಗಿ.
ನನಗ ಈ ಕಾಲೇಜ್ ಗೊತ್ತಿರ್ಲಿಲ್ಲ, ನೋಡಿರ್ಲೇ ಇಲ್ಲ. ಮತ್ತೆ ಅಲ್ಲಿ ನಮ್ಮೂರ ಪಕ್ಕ ಒಬ್ಬ ಅಕ್ಕ, ತಸ್ಲಿಂ ಅಕ್ಕ ಅಂತ ಓದುತ್ತಿದ್ಲು. ಆ ಅಕ್ಕನ ಬಗ್ಗೆ ಮಾಹಿತಿ ಪಡ್ಕೊಂಡು ಮತ್ತೆ ನಾನು SBM college ಹಚ್ಚಕ್ ಹೋಗಿದ್ದೆ. ಈ ಕಾಲೇಜ್ ಚೆನ್ನಾಗಿದೆ ಅಂತ ಕೇಳ್ಪಟ್ಟು ಆಮೇಲೆ ನಮ್ಮಪ್ಪ ಬಂದು ಇಲ್ಲಿ ಅಡ್ಮಿಷನ್ ಮಾಡಿಸಿದ್ರು. ನಮ್ಮ ಹೆಡ್ ಮಾಸ್ಟರ್ ಕೂಡ ಹೇಳಿದ್ರು, ಈ ಕಾಲೇಜ್ ಚೆನ್ನಾಗಿದೆ ಅಂತ ಹೇಳಿದ್ರು. ಈ ಕಾಲೇಜ್ ಚೆನ್ನಾಗಿದೆ, ಒಳ್ಳೆ ಸಬ್ಜೆಕ್ಟ್ ಟೀಚರ್ಸ್ ಎಲ್ಲಾರು ಚೆನ್ನಾಗಿ ಹೇಳ್ತಾರೆ. ಇದು ಕಾಲೇಜ್ ಕೇರ್ ಮಾಡಲ್ಲ ಅಂತ ಇಲ್ಲ, ಎಲ್ಲಾ ಸಬ್ಜೆಕ್ಟ್ ತಿಳಿಸಿ ಹೇಳ್ತಾರ. ಹೈಸ್ಕೂಲ್ ಟೈಪ್ ಚೆನ್ನಾಗಿ ಹೇಳ್ತಾರೆ. ಇಲ್ಲಿ ಎಲ್ಲಾ ಟೀಚರ್ಸ್ ಒಳ್ಳೆಯವರಿದ್ದಾರೆ, ಎಲ್ಲಾ ಫ್ರೆಂಡ್ಸ್ ಎಲ್ಲಾ ಚೆನ್ನಾಗಿದ್ದಾರೆ. ಇಲ್ಲೇ ಇದೇ ಕಾಲೇಜ್ಗೆ ಹಚ್ಚಿ, ಎಲ್ಲಾ ಚೆನ್ನಾಗಿ ಹೇಳ್ತಾರೆ ಅಂತ ಹೇಳ್ತಾ ನನ್ನ ಮಾತಿನ ವಿರಾಮ.
ಶ್ರೀ ಮರಿಶಾಂತವೀರ ಮಹಾಸ್ವಾಮಿ ಪದವಿ ಪೂರ್ವ ಕಾಲೇಜ್, ಕುಷ್ಟಗಿ. ನನ್ನ ಹೆಸರು ಸುಪ್ರಿಯಾ ಉಗಾರ್. ನಾನು ಬರುವುದು, ನಾನು ಯಾವತ್ತೂ ಅನ್ಕೊಂಡಿದ್ದಿಲ್ಲ ಇಂಥ ಕಾಲೇಜಿಗೆ ಬರ್ತೀನಿ ಅಂತಂದು. ನನ್ನ ಫ್ರೆಂಡ್ ಹೇಳಿದ್ಲು, ಈ ತರ ಕುಷ್ಟಗಿ ಕಾಲೇಜು ಈ ತರ ಐತಿ, ಮಹಾಸ್ವಾಮಿ ಕಾಲೇಜ್ ಚಲೋ ಐತಿ, ಪ್ರತಿಯೊಬ್ಬರು ಸರ್ ಹಚ್ಕೊಂತಾರ, ಚಲೋ ಐತಾರ ಪಾಠ ಅಂತಂದ್ ಅಂದ್ರು. ನಾನ್ ಆದ್ರೂ ಅವ್ರ ಮಾತ್ ಕೇಳಿಲ್ಲ. ಏನೋ ಒಂದು ನನ್ನ ಫ್ರೆಂಡ್ ಬಂದು ಒಳ್ಳೆ ಹೇಳಿದ್ಲು, ಚಲೋ ಐತಿ, ನೀನ್ ಅಲ್ಲಿ ಹಚ್ಬೇಡ, ಇಲ್ಲಿ ಹಚ್ಬೇಡ. ನಾ ಗರ್ಲ್ಸ್ ಕಾಲೇಜ್ ಹೋಗ್ತಿದ್ದೆ, ಆದ್ರೆ ಈ ಕಾಲೇಜ್ ಯಾವತ್ತೂ ಗೊತ್ತಿದ್ದಿಲ್ಲ. ನನ್ನ ಫ್ರೆಂಡ್ ಅಂದ್ಲು, ಚಲೋ ಐತಿ ಕಾಲೇಜು, ಬಾ ನೀನು ಬಾ ಅಂತಂದು ಎರಡ್ ಮೂರ್ ಸರಿ ಹೇಳಿದ್ಲು. ಆದ್ರ ಆಕಿ ಮಾತ್ ಕೇಳ್ಕೊಂಡ್ ನಾ ಬಂದಿನಿ. ಎರಡೇ ದಿನ ಆಯ್ತು ನಾ ಬಂದು. ಆದ್ರ ಇಂತ ಚಲೋ ಪಾಠ ನನ್ನ ಯಾವತ್ತೂ ಕೇಳಿದಿಲ್ಲ. 10 ವರ್ಷ ಆಯ್ತು ನಾ ಸಾಲಿ ಕಲಿಯಕತ್ತು, ಆದ್ರ ಇಂತ ಪಾಠ ನಾ ಕೇಳಿದ್ದೇ ಇಲ್ಲ. ಪ್ರತಿಯೊಬ್ಬರು ಸರ್ ಎಂತ ಚಲೋ ಐತಾರ ಅಂದ್ರ ಅದ್ ಹೇಳಕ್ ಆಗ್ತಿಲ್ಲ, ಅಷ್ಟು ಚಲೋ ಐತಾರ ಪಾಠ. ಪ್ರತಿಯೊಬ್ಬರು ಸರ್ ಕ್ಲಾಸಿಗೆ ಬರ್ತಾರ, ನಕ್ಕೊಂತನ ಪಾಠ ಹೇಳ್ತಾರ, ಯಾರೊಬ್ರು ಸಿಡುಕ್ ಮಾಡಲ್ಲ, ಚಲೋ ಹೇಳ್ತಾರ ಪಾಠನ. ಒಳ್ಳಿ ಪ್ರತಿಯೊಬ್ರು ಒಂದ್ ಅರ್ಥ ಆಗ್ಲಿಕ್ಕಿಂದ ಒಳ್ಳಿ ಕೇಳು ಕೇಳು ಅಂತಂದ್ ಎಲ್ಲರಿಗೂ ಹೇಳ್ತಾರ. ಒಳ್ಳೆ ಫ್ರೆಂಡ್ಸ್ ಅಕ್ಕನವ್ರು ಎಲ್ಲಾ ಚಲೋ ಅದಾರ, ಹಚ್ಕೊಂತಾರ, ತನ್ನ ಸ್ವಂತ ತಂಗಿ ತರನೇ ನೋಡ್ತಾರ. ಫ್ರೆಂಡ್ಸ್ ಅದಾರ. ನಾನು ಅನ್ಕೊಂಡಿದ್ನಿ ಯಾರು ನನ್ನ ಮಾತಾಡ್ಸಲ್ಲ, ಯಾರಾದ್ರೂ ದೂರ ಮಾಡ್ತಾರ ನನ್ನ ಅಂತಂದು. ಫ್ರೆಂಡ್ಸ್ ನಾನ್ ಹಳ್ಳಿ ಊರ್ನಿಂದ ಬಂದ್ರು ಸ್ವಂತ ತನ್ನ ಮನೆಯವ್ರ ತರನೇ ನೋಡ್ತಾರ. ಏನೋ ಒಂದು ಕಷ್ಟ ಐತಂದ್ರ ತನ್ನ ಎಲ್ಲಾರ್ನು ಅಕ್ಕನಾರು ಒಳ್ಳೆ ನನ್ ಫ್ರೆಂಡ್ಸ್ ಎಲ್ಲಾ ಚಲೋ ಮಾಡ್ತಾರ. ಮತ್ತೆ ಸರ್ ಅದಾರ, ಒಂಥರ ತಂದಿಗಿಂತಾನು ಜಾಸ್ತಿ ಪ್ರೀತಿ ಮಾಡ್ತಾರ. ಒಳ್ಳಿ ಚಂದಾಗಿ ಪಾಠ ಹೇಳ್ತಾರ, ಚೆನ್ನಾಗಿ ಪಾಠ ಮಾಡ್ತಾರ, ಪ್ರತಿಯೊಂದು ಅರ್ಥ ಆಗುತ್ತ. ಹಂಗ ಹಿಂಗ ಅಂತಂದು ಯಾವತ್ತೂ ಅನ್ಕೊಂಡಿಲ್ಲ. ನಾನು ಯಾವತ್ತೂ ಈ ತರ ಪಾಠನ ಕೇಳಿದ್ದಿಲ್ಲ. ಅದು ಚಲೋ ಐತಿ. ಫಸ್ಟ್ PU ಮತ್ತೆ ಸೆಕೆಂಡ್ PU ಯಾರಾದ್ರೂ ಕಾಲೇಜಿಗೆ ಹಚ್ಚಂಗಿದ್ರ ಶ್ರೀ ಮರಿಶಾಂತವೀರ ಮಹಾಸ್ವಾಮಿ ಕಾಲೇಜಿಗೆ ಹಚ್ಚಬೇಕಂತ ನಾ ಕೇಳ್ಕೊಂಡ್.
ನನ್ನ ಹೆಸರು ಪೂರ್ಣಿಮಾ. ನಾನು ಕುಷ್ಟಗಿಲೇ ಇರೋದು. ಮರಿಶಾಂತವೀರ ಮಹಿಳಾ ಸ್ವತಂತ್ರ ಪದವಿ ಪೂರ್ವ ಕಾಲೇಜಿಂದ ಹಚ್ಚಿದ್ದೀನಿ. ಈ ಕಾಲೇಜಲ್ಲಿ ಹೇಳ್ಬೇಕಂದ್ರೆ ನಾನ್ ಅನ್ಕೊಂಡಿದ್ದೆ ಕಾಲೇಜಲ್ಲಿ ಹೇಗ್ ಮಾತಾಡ್ತಾರೋ, ಹೇಗ್ ಬಿಡ್ತಾರೋ, ನನ್ಗ ಸರ್ಸ್ ಎಲ್ಲ ಹೇಗ್ ಚೆನ್ನಾಗ್ ಮಾಡ್ತಾರೋ ಇಲ್ವೋ ನನ್ಗ್ ಗೊತ್ತಿರ್ಲಿಲ್ಲ. ಮುಂಚೆ ಬೇರೆ ಕಾಲೇಜಿಂದ ಬಂದವರೆಲ್ಲ ಹೇಳ್ತಿರ್ತಾರೆ, ಸರ್ಸ್ ಎಲ್ಲ ಕೇರ್ ಮಾಡಲ್ಲ, ಚೆನ್ನಾಗಿ ಹೇಳ್ಕೊಡಲ್ಲ, ಸುಮ್ನೆ ಬರ್ತಾರೆ, ಹೇಳ್ತಾರೆ, ಹೋಗ್ಬಿಡ್ತಾರೆ ಅಂತ ನಾನ್ ಅನ್ಕೊಂಡಿದ್ದೆ. ಬಟ್ ಈ ಕಾಲೇಜಿಗೆ ಬಂದ್ಮೇಲೆ ಗೊತ್ತಾಗಿರೋದು ನನ್ಗೆ ಅಂದ್ರೆ ತುಂಬಾ ಚೆನ್ನಾಗಿ ಹೇಳ್ಕೊಡ್ತಾರೆ. ನಾನ್ ಅನ್ಕೊಂಡಿದ್ದೆ ಫಸ್ಟ್ PUC ಅಲ್ಲಿ ಬಂದಾಗ ತುಂಬಾ ಲೇಟ್ ಆಗಿ ನನ್ನ ಅಡ್ಮಿಷನ್ ಲೇಟ್ ಆಯಿತು. ಸೆಕೆಂಡ್ PUC ಬಂದ್ಮೇಲೆ ಇನ್ನೂ ಚೆನ್ನಾಗಿ ಓದ್ಬೇಕು ಅನ್ನೋದು ಆಸಕ್ತಿ ನಂಗೆ ಜಾಸ್ತಿ ಆಯ್ತು. ಇವ್ರು ಹೇಳ್ಕೊಡೋ ಟೆಕ್ನಿಕ್ ಎಲ್ಲ ನಂಗೆ ತುಂಬಾನೇ ತಲೆಯಲ್ಲಿ ಹೋಗ್ತಾ ಇದೆ. ನನಗೆ ಗೊತ್ತಿರ್ಲಿಲ್ಲ ಇಷ್ಟು ನಾನು ಚೆನ್ನಾಗಿ ಓದ್ತೀನಿ ಅಂತ ನಾನು ಅನ್ಕೊಂಡಿರ್ಲಿಲ್ಲ. ಬಟ್ ಈಗ ತುಂಬಾ ಚೆನ್ನಾಗಿ ಹೇಳ್ಕೊಡ್ತಿದ್ದಾರೆ. ಅಷ್ಟೇ ಚೆನ್ನಾಗಿ ಹೋದ್ ವರ್ಷ ಕೂಡ ಸೆಕೆಂಡ್ PUC ಅವರು ತುಂಬಾ ಚೆನ್ನಾಗಿ ರಿಸಲ್ಟ್ ತೆಗ್ದಿದ್ದಾರೆ. ಇವು ಈ ತರ ನಾನು ಆಗ್ಬೇಕಲ್ಲ, ನಾನು ಕೂಡ ಚೆನ್ನಾಗಿ ಓದ್ಬೇಕಲ್ಲ ಅನ್ನೋ ಒಂದು ಭರವಸೆ ನನಗ್ ಬಂತು. ಟೀಚರ್ಸ್, ಸರ್ಸ್ ಬಗ್ಗೆ ಹೇಳ್ಬೇಕಂದ್ರೆ ತುಂಬಾ ಚೆನ್ನಾಗಿ ಹೇಳ್ಕೊಡ್ತಿದ್ದಾರೆ. ಪ್ರತಿಯೊಬ್ರು ಸರ್ಸ್, ಪ್ರತಿಯೊಬ್ಬ ಉಪನ್ಯಾಸಕರು ಕೂಡ ತುಂಬಾ ಚೆನ್ನಾಗಿ, ಅಂದ್ರೆ ಯಾರು ಕೂಡ ಇಷ್ಟು ಚೆನ್ನಾಗಿ ನಮ್ಮನ್ನ ಮುದ್ ಮಾಡ್ಕೊಂಡ್ ಹೇಳ್ತಾರಂತ ನನ್ಗೆ ಗೊತ್ತಿರ್ಲಿಲ್ಲ. ಇದೇ ಫಸ್ಟ್ ಟೈಮ್ ನಾನ್ ಕೂಡ ಕಾಲೇಜ್ ಸೆಕೆಂಡ್ PUC ಬಂದಿನಂದ್ರು ಇಷ್ಟ್ ಚೆನ್ನಾಗಿ ಹೇಳ್ಕೊಡ್ತಾರಂತ ನನಗೂ ಕೂಡ ಯಾವ್ದೇ ರೀತಿ ಅನ್ಬ ಇದು ಇದಿರ್ಲಿಲ್ಲ. ಈಗ ಹೇಳ್ಬೇಕಂದ್ರೆ ಫಸ್ಟ್ ಇಯರ್ ಇಂದ ಹಿಡಿದು ಸೆಕೆಂಡ್ PUC ವರ್ಗು ಇಲ್ಲೇ ಯಾರಾದ್ರೂ ಅಡ್ಮಿಷನ್ ಮಾಡ್ಸೋರಿದ್ರೆ ಬಂದ್ಬಿಟ್ಟು ಹೇಳಿ ಅಂತ, ಬಂದ್ಬಿಟ್ಟು ಮರಿಶಾಂತವೀರ ಮಹಿಳಾ ಸ್ವತಂತ್ರ ಪದವಿ ಪೂರ್ವ ಕಾಲೇಜಿಗೆ ಅಡ್ಮಿಷನ್ ಮಾಡಿಸಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೇನೆ.
ಎಲ್ಲರಿಗೂ ನಮಸ್ಕಾರಗಳು. ನಾನು ಕನ್ನಡ ಉಪನ್ಯಾಸಕಿ, ಶ್ರೀ ಮರಿ ಶಾಂತವೀರ್ ಮಹಾಸ್ವಾಮಿ ಕಾಲೇಜು, ಕುಷ್ಟಗಿ. ಪ್ರಥಮ PUC ಮತ್ತು ದ್ವಿತೀಯ PUCಯ ಒಂದು ಪ್ರವೇಶಗಳು ಪ್ರಾರಂಭವಾಗಿವೆ. ಇಲ್ಲಿ ನುರಿತ ಉಪನ್ಯಾಸಕರು ಕೂಡ ಇದ್ದೀವಿ. ಆದ ಕಾರಣ ಇಲ್ಲಿ ಬಂದು ನಿಮ್ಮ ಮಕ್ಕಳನ್ನ ಅಡ್ಮಿಷನ್ ಮಾಡ್ಬೇಕಾಗಿ ನಾನು ಕೇಳ್ಕೊಳ್ತೇನೆ. ಇಲ್ಲಿ ಹಲವಾರು ರೀತಿಯ ಸೌಲಭ್ಯಗಳಿವೆ ಅಂತ ಹೇಳ್ಬೋದು. ಅಂದ್ರೆ ಇಲ್ಲಿ ಹುಡುಗಿಯರಿಗೆ ಯಾವುದೇ ರೀತಿಯ ತೊಂದರೆಗಳು ಆಗಲ್ಲ, ಆರಾಮಾಗಿ ತಾವು ಪಾಠ ಕಲಿಬಹುದು. ಯಾಕಪ್ಪ ಅಂದ್ರೆ ಈಗಿನ ಕಾಲದಲ್ಲಿ ಒಂದು ಕಾಲೇಜ್ ಲೆವೆಲ್ಗೆ ಬಂದಂತ ಹುಡುಗರು ಮೈಂಡ್ ಸೆಟ್ ಬೇರೆನೆ ಇರ್ತದ. ಆದ್ರೆ ಇದು ಪ್ರತ್ಯೇಕವಾಗಿ ಮಹಿಳೆಯರ ಕಾಲೇಜ್ ಆಗಿರೋದರಿಂದ ಯಾವುದೇ ರೀತಿಯ ಒಂದು ಮೈಂಡ್ ಸೆಟ್ ಚೇಂಜ್ ಆಗಲ್ಲ. ಎಲ್ಲಾ ಹುಡುಗಿಯರು ಚೆನ್ನಾಗಿ ಓದ್ಬೋದು. ಆದ್ರಿಂದ ಹೆಣ್ಮಕ್ಳಿಗೆ ನೀವು ಜಾಸ್ತಿಯಾಗಿ ಅಡ್ಮಿಷನ್ ಮಾಡ್ರಿ ಅಂತ ನಾನ್ ಕೇಳ್ಕೊತೀನಿ. ಯಾಕಪ್ಪ ಅಂದ್ರೆ ಒಂದು ಗಾದೆ ಮಾತೆ ಇದೆ, ಹೆಣ್ಣೊಂದು ಕಲಿತರೆ ಶಾಲೆಯೊಂದು ತೆರೆದಂತೆ ಅಂತ. ಆ ಕಾರಣದಿಂದಾಗಿ ಹೆಣ್ಮಕ್ಳಿಗೆ ನೀವು ಶಿಕ್ಷಣ ಕೊಡಿಸಿದ್ರೆ ನಮ್ಮ ಸಮಾಜ ತುಂಬಾ ಮುಂದುವರಿತದಂತ ಹೇಳ್ತೀನಿ. ಧನ್ಯವಾದಗಳು.
ಆತ್ಮೀಯರೇ, ಎಲ್ರಿಗೂ ನಮಸ್ಕಾರ. ಈ ಕಾಲೇಜು ಶ್ರೀ ಮರಿಶಾಂತವೀರ ಮಹಾಸ್ವಾಮಿ ಮಹಿಳಾ ಸ್ವತಂತ್ರ ಪದವಿ ಪೂರ್ವ ಕಾಲೇಜ್, ಕುಷ್ಟಗಿ. ನಾನು ಇತಿಹಾಸದ ಉಪನ್ಯಾಸಕ.
ಇಲ್ಲಿ ಸತತವಾಗಿ ಈ ಒಂದು ಮಹಿಳಾ ಕಾಲೇಜ್ 22 ವರ್ಷಗಳ ಕಾಲ ನುರಿತ ಅನುಭವಿ ಶಿಕ್ಷಕರೊಂದಿಗೆ ಕೂಡಿ 22 ವರ್ಷಗಳ ಕಾಲ ಸೇವೆಯನ್ನು ಸಲ್ಲಿಸ್ತಾ ಬಂದಿರತಕ್ಕಂಥದ್ದು. ಸೊ ಅಷ್ಟೇ ಅಲ್ಲದೆ ಇಲ್ಲಿ ಉತ್ತಮವಾಗಿರ್ತಕ್ಕಂಥ ಬೋಧನಾ ಮಾಡ್ತಕ್ಕಂಥ ಶಿಕ್ಷಕರು ಕೂಡ ಅನುಭವಿಗಳಾಗಿರೋದ್ರಿಂದ ಮತ್ತು ಇದು ವಿಶೇಷ ಏನಂತಂದ್ರೆ ಮಹಿಳೆಯರ ಕಾಲೇಜ್ ಆಗಿರೋದ್ರಿಂದ, ವಿಶೇಷವಾಗಿ ಮಹಿಳಾ ಕಾಲೇಜು ಇರೋದ್ರಿಂದ ಮಹಿಳೆಯರಿಗೆ ಬಹಳ ಅನುಕೂಲವಾಗಿರ್ತಕ್ಕಂಥ ಒಂದು ಕಾಲೇಜು. ಸೊ ಹಾಗಾಗಿ ನಮ್ಮ ಮರ್ಶಾಂತಿರಲ್ಲಿ ಬರ್ತಕ್ಕಂಥ ಎಷ್ಟೋ ವಿದ್ಯಾರ್ಥಿನಿಯರು, ಇವತ್ತು ಇಲ್ಲಿ ಕಲ್ತಿರ್ತಕ್ಕಂಥ ವಿದ್ಯಾರ್ಥಿಗಳು ಸಾಕಷ್ಟು ಕ್ಷೇತ್ರಗಳಲ್ಲಿ ಸಾಧನೆ ಮಾಡಿರ್ತಕ್ಕಂಥದ್ದನ್ನ ನಾವು ನೋಡ್ತೀವಿ. ಸೊ ಹಾಗಾಗಿ ಅಂತಹ ಒಂದು ಅದ್ಭುತವಾದಂತಹ ಒಂದು ಕಾಲೇಜು ನಮ್ದು ಆಗಿರ್ತಕ್ಕಂಥದ್ದು ಮತ್ತು ಉತ್ತಮ ಫಲಿತಾಂಶವನ್ನ ಪ್ರತಿ ವರ್ಷವೂ ಕೂಡ ಕೊಡ್ತಾ ಬಂದಿರತಕ್ಕಂಥ ಕಾಲೇಜು. ಸೊ ಹಾಗಾಗಿ ಇಲ್ಲಿ ಒಂದು ಮಹಿಳೆಯರಿಗೆ ಇರೋದ್ರಿಂದ ಈ ಮಹಿಳಾ ಕಾಲೇಜು ಎಲ್ಲ ವಿದ್ಯಾರ್ಥಿನಿಯರು ಈ ಒಂದು ಸದುಪಯೋಗ ಪಡಿಸ್ಕೊಳ್ಳೋದ್ರ ಮೂಲಕ ಒಂದು ಈಗ ಪಾಲಕರಾಗಿರ್ಬೋದು, ಈಗ ಮಹಿಳೆಯರು ಈಗ ಕೋ ಎಜುಕೇಶನ್ಸ್ ಗಳು ಇರ್ತಾವ. ಕೆಲವ್ರು ಏನಪ್ಪ ಮಹಿಳೆಯರ ಕಾಲೇಜ್ ಇದ್ರೆ ಬಹಳ ಒಳ್ಳೇದು ಅನ್ನುವಂಥದ್ದು, ಅಂತಹ ಉತ್ತಮವಾಗಿರ್ತಕ್ಕಂತಹ ಕಾಲೇಜು ನಮ್ದಾಗಿರ್ತಕ್ಕಂಥದ್ದು. ಹಾಗಾಗಿ ಯಾವುದೇ ಈಗ ಆಲ್ರೆಡಿ ಪ್ರಥಮ PUC ಪ್ರವೇಶಗಳು ಪ್ರಾರಂಭ ಆಗಿರ್ತಕ್ಕಂಥದ್ದು. ಆ ನಿಟ್ಟಿನೊಳಗ ಪ್ರವೇಶ ಪ್ರಾರಂಭ ಆಗೈತಿ. ಹಾಗಾಗಿ ಯಾರಾದ್ರೂ ಮಹಿಳಾ ಕಾಲೇಜ್ ಹಚ್ಬೇಕು ಅಂತಕ್ಕಂಥವ್ರು ಒಂದ್ಸರಿ ಭೇಟಿ ನೀಡಿ ಇಲ್ಲಿರ್ತಕ್ಕಂಥ ಕಾಲೇಜನ್ನ ನೋಡಿ, ಆದ ತದನಂತರ ಪ್ರವೇಶನ ಪಡ್ಕೊಳ್ರಿ ಮತ್ತು ಉತ್ತಮವಾಗಿರುವಂತದ್ದು. ಹಾಗಾಗಿ ಬಂದು ತಾವೆಲ್ಲರೂ ಕೂಡ ಇದ್ರ ಸದುಪಯೋಗ ಮಹಿಳೆಯರು ಪಡ್ಕೋಬೇಕಂತೇಳಿ ಈ ಮೂಲಕ ವಿನಂತಿಯನ್ನು ಮಾಡ್ಕೊಳ್ತೇನೆ. ಧನ್ಯವಾದಗಳು.